ಹಾಂ, ಇದನ್ನು ದಾಟಬಾರದು. ಹಾಂ, ದಾಟದ್ನಾ? ಸ್ಮಶಾನ ಅದೊಂದು ದಾಟಿಕ ಅಲ್ಲ, ಎಡಿಂಪೋಯ್ತು ಹೋಗುತ್ತೆ. ಇವರಲ್ಲ ದಾಟತಾನೆ ಹಾಂ, ಇದಪ್ಪ. ಹ್ಞೂ, ಏನು? ಹ್ಞೂ,
ಸರ್, ಇಡೀ ಭಾರತದಲ್ಲಿ ಮೌಢ್ಯವನ್ನು ಈ ಥರ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಮೊದಲಿಂದ ಕೂಡ. ಅದನ್ನು ಯಾವ ಥರ ನೀವು ಪರಿಗಣಿಸ್ತೀರಾ ಮತ್ತು ನಿಮ್ಮ ಮನಸ್ಸಿಗೆ ಯಾವ?
ಇಲ್ಲ, ಇವೆಲ್ಲ ಭಯ ಹುಟ್ಟಿಸುವಂಥ ವಿಚಾರಗಳು. ಮಾನವನ ಮನಸ್ಸಿನಲ್ಲಿ ಭಯಗಳನ್ನು, ಭ್ರಮೆಗಳನ್ನು ಹುಟ್ಟಿಸಿ ಭಯಭ್ರಾಂತರನ್ನಾಗಿ ಮಾಡುವಂತಹ ಒಂದು ಅವೈಜ್ಞಾನಿಕವಾಗಿರ್ತಕ್ಕಂತಹ ನಂಬಿಕೆಗಳಿವೆಲ್ಲ ಕೂಡ. ಇದರಲ್ಲಿ ಏನೂ ಇಲ್ಲ. ವೈಜ್ಞಾನಿಕವಾಗಿ ಯೋಚನೆ ಮಾಡಿದ್ದೆ ಆದಲ್ಲಿ ಇದೆಲ್ಲ ಏನಿಲ್ಲ. ನಾವು ಸತ್ಯಾಸತ್ಯಗಳನ್ನು ಅವಲೋಕನ ಮಾಡಿದಾಗ ಇಂಥವೆಲ್ಲ ಕೂಡ ಬರುವುದಿಲ್ಲ ವ್ಯಾಪ್ತಿಗೆ ನಮಗೆ. ಅದಕ್ಕೆ ನೀವೆಲ್ಲ ಆಕಸ್ಮಿಕವಾಗಿ ಬಂದಂಥ ಸಂದರ್ಭದಲ್ಲಿ ಅದೇ ಪುಣ್ಯಹಳ್ಳಿ ಗ್ರಾಮ, ಮುಳಬಾಗಿಲು ತಾಲೂಕಿನ ಪುಣ್ಯಹಳ್ಳಿ ಗ್ರಾಮದಲ್ಲಿ ನಾನು ಶಂಕರಪ್ಪನವರ ತಾಯಿಯವರ ಸಮಾಧಿಯನ್ನು ನೋಡ್ಲಿಕ್ಕೆ ಬಂದಿದ್ದು. ನಾನು ಇಲ್ಲಿ ಯಾವುದೋ ಒಂದು ಮೌಢ್ಯಕ್ಕೆ ಇದು ಮೂರು ದಾರಿಗಳು, ಸ್ಮಶಾನದಲ್ಲಿ ಮೂರು ದಾರಿಗಳು ಬೆರೆಯುವಂಥ ಈ ಜಾಗದಲ್ಲಿ ಯಾರೋ ಏನೋ ಮಾಡಿಸಿದ್ದಾರೆ, ಎಕ್ಕಲು ಗಿಡ ಅದೇನೋ ಮಾಡಿಸಿ ಅದನ್ನು ದಾಟಬಾರ್ದು ಅನ್ನುವಂಥ ಒಂದು ನಂಬಿಕೆ, ಅಪನಂಬಿಕೆ. ಅದನ್ನು ನಾನು ಆಕಸ್ಮಿಕವಾಗಿ ನೀವೇನು ಇವತ್ತು ಮಾಧ್ಯಮ ಮಿತ್ರರು ಆಕಸ್ಮಿಕವಾಗಿ ಇಲ್ಲಿ ಭೇಟಿಯಾದಂಥ ಸಂದರ್ಭದಲ್ಲಿ ನಾನು ಇದನ್ನು ನೋಡಿ ನಿಮ್ಮ ಮುಂದ್ಗಡೆ ಇನ್ನೂ ಒಂದ್ಸಲ ಇನ್ನೂ ಒಂದ್ಸಲ ಇದನ್ನು ದಾಟ್ತಾ ಇದ್ದೀನಿ. ಏನೂ ಆಗಲ್ಲ.
ಸರ್, ಇದು ನೀವು ಚಿಕ್ಕಂದಿನಿಂದಲೇ ಇದನ್ನು ರೂಢಿಸ್ಕೊಂಡು ಬಂದಿದ್ದೀರಾ ಇಲ್ಲ ಮಧ್ಯದಲ್ಲಿ ಈ ಥರ ಬಂದಿದೆ?
ಇಲ್ಲ ಇಲ್ಲ, ಜೀವನದಲ್ಲೇ ನನಗಿದೆ ನಂಬಿಕೆ ಇಲ್ಲ. ಜೀವನದಲ್ಲೇ ಇಂತಹ ಅವೈಜ್ಞಾನಿಕವಾಗಿರ್ತಕ್ಕಂಥ ಮೂಢನಂಬಿಕೆಗಳನ್ನು ವಿರೋಧ ಮಾಡೋದೇ ನಾವೆಲ್ಲರೂ ಕೂಡ ವಿದ್ಯಾವಂತರಾಗಿ. ಅದರಿಂದ ಇಂಥವ್ಯಾವುದೂ ಕೂಡ ಸತ್ಯಾಸತ್ಯಗಳೇನಲ್ಲ.
Okay, thank you sir.